ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು darshan aradhya. Dharmasthala ದ ಕುರಿತಂತಹ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಕಳೆದ 2-3 ದಿನಗಳಿಂದಲೂ ನಡೀತಾ ಇರುವಂತಹ ಚರ್ಚೆಯನ್ನ ನೀವು ನೋಡಿದಿರಿ. ಎಲ್ಲಿ ನೋಡಿದ್ರು, ಸೋಷಿಯಲ್ ಮೀಡಿಯಾ ನೋಡಿದ್ರು ಅಥವಾ ಫೇಸ್ಬುಕ್ ನೋಡಿದ್ರು, ಇನ್ಸ್ಟಾಗ್ರಾಮ್ ನೋಡಿದ್ರು, ಯೂಟ್ಯೂಬ್ ನೋಡಿದ್ರು, ಎಲ್ಲಿ ನೋಡಿದ್ರು ಒಂದೇ ಚರ್ಚೆ ನಡೆಯುತ್ತೆ, ಅದು Dharmasthala ದ ಕುರಿತಾಗಿ. ಆಕ್ಚುअಲಿ ಚರ್ಚೆ ನಡಿಬೇಕಾಗಿದ್ದಂಥದ್ದು ಸೌಜನ್ಯ ಪ್ರಕರಣದ ಕುರಿತು. ಆದರೆ ಸೌಜನ್ಯ ಸಾವಿನ ಪ್ರಕರಣವನ್ನ ಬಿಟ್ಟು ಉಳಿದಂತೆ ಈಗ ಚರ್ಚೆ ಸ್ವಲ್ಪ ಹಾದಿ ತಪ್ಪಿದೆ ಅಂತ ನನಗನ್ನಿಸಿದ ಕಾರಣಕ್ಕಾಗಿ ಆ ಚರ್ಚೆಗೆ ನನ್ನ ಒಂದು ವಿಡಿಯೋವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಚರ್ಚೆ ಹಾದಿ ತಪ್ಪಿದೆ ಅಂತ ನಾನು ಯಾಕೆ ಹೇಳಿದೆ ಅಂತ ಅಂದ್ರೆ, ಈಗ ಆಗ್ತಾ ಇರುವಂಥ ಚರ್ಚೆ ಏನು ಅಂತ ಅಂದ್ರೆ, Dharmasthala ಹಿಂದೂ ದೇವಸ್ಥಾನನ ಅಥವಾ ಜೈನ ದೇವಸ್ಥಾನನ? Dharmasthala ದಲ್ಲಿ ಹೆಗ್ಗಡೆಯವರ ಕುಟುಂಬ ಹೇಗೆ ಬಂತು, Dharmasthala ದ ದೇವಸ್ಥಾನ ಅಂದ್ರೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಹೆಗ್ಗಡೆಯವರ ಕೈಗೆ ಹೇಗೆ ಸಿಕ್ತು, ಈ ಎಲ್ಲದರ ಕುರಿತಾಗಿ ಬೇರೆ ಬೇರೆ ವಿಧ ವಿಧವಾದ ಕಥೆಗಳನ್ನ ಹೆಣೆದು ಜನರ ಮುಂದೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇಡ್ಲಾಗ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ Dharmasthala ದ ದೇವಸ್ಥಾನ ಉಗಮ ಆಗಿದ್ದು ಹೇಗೆ, ಮತ್ತೆ Dharmasthala ದಲ್ಲಿ ಹೆಗ್ಗಡೆಯವರ ಕುಟುಂಬ ಬಂದದ್ದು ಹೇಗೆ, ಅಂದ್ರೆ ದೇವಸ್ಥಾನ ಹೆಗ್ಗಡೆಯವರ ಕುಟುಂಬಕ್ಕೆ ಸೇರಿಕೊಂಡಿದ್ದು ಹೇಗೆ ಅನ್ನುವಂಥ ಒಂದು ಇತಿಹಾಸವನ್ನ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನ ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಇದು ಜೈನ ದೇವಸ್ಥಾನ ಅಥವಾ ಇದು ಹಿಂದೂಗಳ ದೇವಸ್ಥಾನ ಅನ್ನುವ ತೀರ್ಮಾನಕ್ಕೆ ಬರೋದಿಲ್ಲ. ಬದಲಾಗಿ ನಾನು ಏನು ನಡೀತು ಅನ್ನೋದನ್ನ ಹೇಳ್ತೀನಿ, ನೀವೇ ಇದನ್ನ ತೀರ್ಮಾನವನ್ನು ತೆಗೆದುಕೊಳ್ಬೇಕು ವೀಕ್ಷಕರಾದಂಥವ್ರು ಅನ್ನೋದನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತೇನೆ. ಮೊದಲನೇದಾಗಿ ನಾನು ಒಂದು ಡಿಸ್ಕ್ರಿಪ್ಷನ್ ಅನ್ನ ಇಲ್ಲಿ ಹಾಕ್ಬಿಡ್ತೇನೆ. ಒಂದು ಏನಂದ್ರೆ, ಸೌಜನ್ಯ ಪ್ರಕರಣದ ಕುರಿತಾಗಿ ನಾನು ಮಾತಾಡ್ತೀನಿ ಅನ್ನುವಂಥ ಆಸೆ ಇಟ್ಕೊಂಡು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಅಂಥವ್ರು ಸ್ಕಿಪ್ ಮಾಡಿ. ನಾನು ಸೌಜನ್ಯ ಪ್ರಕರಣದ ಪರ ಅಥವಾ ವಿರುದ್ಧ ಯಾವುದೇ ವಿಷಯವನ್ನ ಮಾತನಾಡಲಿಕ್ಕೆ ಈ ವಿಡಿಯೋವನ್ನ ಮಾಡ್ತಾ ಇಲ್ಲ. ಇಲ್ಲಿ ಕೇವಲ Dharmasthala, Dharmasthala ದ ಇತಿಹಾಸ, ಹೆಗ್ಗಡೆಯವರ ಕುಟುಂಬ ಇದರ ಕುರಿತಾಗಿ ಮಾತ್ರ ನಾನು ಮಾತಾಡ್ತಾ ಇದ್ದೇನೆ. ಮೊದಲನೇದಾಗಿ Dharmasthala ದ ದೇವಸ್ಥಾನದ ಉಗಮ ಹೇಗಾಯಿತು ಅಂತ. ಸುಮಾರು 800 ವರ್ಷಗಳ ಹಿಂದೆ ಇಲ್ಲಿ ಕುಡುಮ ಅನ್ನುವಂತಹ ಪ್ಲೇಸ್, ಈಗಿನ Dharmasthala ವನ್ನ ಆಗ ಕುಡುಮ ಅಂತ ಕರಿತಾ ಇರ್ತಾರೆ. ಈ ಕುಡುಮ ಅನ್ನುವಂತಹ ಪ್ಲೇಸ್ ಸುತ್ತಲೂ ಮಲೆನಾಡಿರುತ್ತೆ, ಮಧ್ಯದಲ್ಲಿ ಈ ಒಂದು ಪ್ಲೇಸ್ ಇರುತ್ತೆ. ಈಗ ನಮ್ಮ ಇಂಡಿಯಾ ಹೇಗೆ ಮೂರ್ ಕಡೆ ನೀರು, ಮಧ್ಯದಲ್ಲಿ ಭೂಮಿ ಇದೆಯಲ್ಲ, ಆ ಥರ ಇಲ್ಲಿ ಸುತ್ತ ಸಣ್ಣ ಪುಟ್ಟ ಹೊಳೆಗಳಿರುತ್ತೆ, ನೇತ್ರಾವತಿ ನದಿಯೂ ಸೇರಿದಂತೆ. ಇದು ಒಂದು ರೀತಿ ರಮ್ಯವಾಗಿ ರಮಣೀಯವಾಗಿ ಕಾಣ್ತಾ ಇರುತ್ತೆ ಕುಡುಮ ಅನ್ನುವಂಥ ಪ್ಲೇಸು. ಈ ಪ್ಲೇಸನ್ನ ಆಳ್ತಾ ಇದ್ದವರು ಪೆರ್ಗಡೆಯವರು. ಸೊ ಹಿಂದಿನಿಂದ ಇಲ್ಲಿಯವರೆಗೂ ಕೂಡ ಈ Dharmasthala ವನ್ನ ಆಳ್ತಾ ಇರೋದು ಪೆರ್ಗಡೆಯ ಕುಟುಂಬದವರು. ಅಂದ್ರೆ ಪೆರ್ಗಡೆ ಅಂತ ಅಂದ್ರೆ ಹೆಗ್ಗಡೆಯವರು ಅಂತ. ಈಗಿನ ಹೆಗ್ಗಡೆಯವರು ಏನಿದ್ದಾರೆ ಇವರ ವಂಶಸ್ಥರೇ ಆಳ್ತಾ ಇದ್ದಾರೆ. ಈ ಕುಡುಮ ಅನ್ನುವಂತಹ ಸ್ಥಳದಲ್ಲಿ ಬಿರ್ಮಣ್ಣ ಪೆರ್ಗಡೆಯವರ ಕುಟುಂಬ ವಾಸವಾಗಿತ್ತು. ಬಿರ್ಮಣ್ಣ ಪೆರ್ಗಡೆಯವರ ಹೆಂಡತಿ ಅಮ್ಮುದೇವಿ ಬಲ್ಲಾಳ್ತಿ ಅಂತ. ಈ ಗಂಡ ಹೆಂಡತಿ ಅಲ್ಲಿ ವಾಸವಾಗಿರ್ತಾರೆ. ಒಂದು ದಿನ ಇವ್ರ ಮನೆಗೆ 4 ಜನ ಧರ್ಮ ದೇವತೆಗಳು ಬರ್ತಾರೆ. ಅದು ಮನುಷ್ಯ ರೂಪದಲ್ಲಿ ಬರ್ತಾರೆ. ಆ ಧರ್ಮ ದೇವತೆಗಳು ಬಂದಾಗ ಅದು ಇಲ್ಲಿಗೆ ಯಾಕೆ ಬರ್ತಾರೆ ಅನ್ನೋದು ಕೂಡ ಒಂದು ಕಥೆ ಇದೆ. ಅವರು ಕಲಿಯುಗದಲ್ಲಿ ಈ ಒಂದು ಸ್ಥಳದಲ್ಲಿ ಅಂದ್ರೆ ಭೂಲೋಕದಲ್ಲಿ ಉಳ್ಕೊಳ್ಳಿಕ್ಕೆ ನಮಗೊಂದು ಜಾಗ ಬೇಕು, ಧರ್ಮವನ್ನು ನೆಲೆಸಲಿಕ್ಕೆ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ Dharmasthala ದಲ್ಲಿ, ಅಂದ್ರೆ ಅವಾಗಿನ ಕುಡುಮ ಅನ್ನುವ ಪ್ಲೇಸ್ನಲ್ಲಿ ಆ ಕಾಡು, ಸುತ್ತಲೂ ಕಾಡಿತ್ತು. ಆ ಕಾಡಿನಲ್ಲಿ ಹುಲಿ ಮತ್ತು ಹಸು ಎರಡೂ ಒಂದೇ ಜಾಗದಲ್ಲಿ ನೀರು ಕುಡಿತಾ ಇತ್ತಂತೆ. ಹೀಗಾಗಿ ಓ ಇಲ್ಲಿ ಧರ್ಮ ಇದೆ ಈ ಜಾಗದಲ್ಲಿ ಅನ್ನುವ ಕಾರಣಕ್ಕಾಗಿ ಅಲ್ಲಿಗೆ ಅವರು ಬರ್ತಾರೆ. ಅಲ್ಲಿ ಬಿರ್ಮಣ್ಣ ಪೆರ್ಗಡೆಯವರ ಮನೆಗೆ ಬರ್ತಾರೆ. ಬಿರ್ಮಣ್ಣ ಪೆರ್ಗಡೆಯವರು ದಂಪತಿಗಳು ಈ ಧರ್ಮ ದೇವತೆಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಅತಿಥಿ ಸತ್ಕಾರವನ್ನ ಮಾಡ್ತಾರೆ. ಇವರ ಅತಿಥಿ ಸತ್ಕಾರದಿಂದಾಗಿ ಪ್ರಸನ್ನರಾದಂತಹ ಆ ಧರ್ಮ ದೇವತೆಗಳು ಇವರಿಗೆ ಒಂದು ಅಭಯವನ್ನು ನೀಡ್ತಾರೆ, ನಿಮ್ಮ ಕುಟುಂಬವನ್ನು ಮುಂದೆ ನಾವು ಕಾಪಾಡ್ತೀವಿ ಅಂತ. ಅವತ್ತಿನ ದಿನ ರಾತ್ರಿಯೇ ಈ ಬಿರ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಧರ್ಮ ದೇವತೆಗಳು ಬಂದು, ನಿಮ್ಮ ಮನೆಗೆ ಬಂದಿದ್ದವರು ಸಾಮಾನ್ಯ ಜನರಲ್ಲ, ಧರ್ಮ ದೇವತೆಗಳಾದ ನಾವೇ 4 ಜನ ನಿಮ್ಮ ಮನೆಗೆ ಬಂದಿದ್ವಿ. ಸೊ ನಿಮ್ಮ ಮನೆಯಲ್ಲಿರ್ಲಿಕ್ಕೆ ನಮಗೆ ಜಾಗವನ್ನು ಬಿಟ್ಟುಕೊಟ್ಟು ನೀನು ಬೇರೆ ಮನೆಯನ್ನ ಕಟ್ಟಿಸ್ಕೊಂಡು ಅಲ್ಲಿ ವಾಸ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಅವರ ಒಂದು ಆಜ್ಞೆಯ ಮೇರೆಗೆ ತಮ್ಮ ಮನೆಯನ್ನೇ ಧರ್ಮದೇವತೆಗಳಿಗೆ ಬಿಟ್ಟುಕೊಟ್ಟು ಬಿರ್ಮಣ್ಣ ಪೆರ್ಗಡೆಯವರು ಮತ್ತೊಂದು ಜಾಗದಲ್ಲಿ ವಾಸವನ್ನು ಮಾಡ್ಲಿಕ್ಕೆ ಶುರುವಾಗ್ತಾರೆ. ಜೊತೆಗೆ ಧರ್ಮದೇವತೆಗಳು ಏನಂತ ಹೇಳ್ತಾರೆ ಅಂತಂದ್ರೆ, 4 ಜನರನ್ನ ನಮ್ಮ ಸೇವೆಗೆ ನೇಮಕವನ್ನ ಮಾಡ್ಕೋ, ಅಂದ್ರೆ ನಿನಗೆ ಅಸಿಸ್ಟ್ ಮಾಡಿಕೊಂಡು ನಮ್ಮ ಸೇವೆಯನ್ನ ಮಾಡ್ಲಿಕ್ಕೆ 4 ಜನರನ್ನ ನೇಮಕ ಮಾಡ್ಕೋ, ಅವರ ಮೂಲಕ ನಾವು ಆಗಾಗ ನಿಮಗೆ ಏನೇನು ನಡಿಬೇಕು ಅನ್ನೋದನ್ನ ತಿಳಿಸ್ತೀವಿ ಅಂತ. ಜೊತೆಗೆ ತಮ್ಮ ಬಂಟನಾದಂತಹ ಅಣ್ಣಪ್ಪ ಸ್ವಾಮಿಯ ಮೂಲಕ ಈ ಜಾಗದಲ್ಲಿ ಏನ್ ನಡಿಬೇಕು, ಏನ್ ನಡಿಬಾರ್ದು, ಏನಾಗ್ತಿದೆ ಅನ್ನೋದನ್ನ ನಿಮಗೆ ಆಗಾಗ ನಾವು ತಿಳಿಸ್ಕೊಡ್ತೀವಿ ಅನ್ನೋದನ್ನ ಕೂಡ ಹೇಳ್ತಾರೆ. ಸೊ ಇದೆಲ್ಲ ಆದಮೇಲೆ ಅವರೇ ಮತ್ತೆ ಹೇಳ್ತಾರೆ, ನಮಗೆ ನಿಮ್ಮ ಮನೆಯನ್ನು ಬಿಟ್ಟು 4 ಜನರಿಗೂ ಬೇರೆ ಬೇರೆ ಆದಂತಹ ಜಾಗದಲ್ಲಿ, ಅಂದರೆ ಒಂದೇ ಜಾಗದಲ್ಲಿ ಬೇರೆ ಬೇರೆ ಗುಡಿಗಳನ್ನು, ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ಕೊಡು ಅಂತ. ಸೊ ಅವರು ತಮ್ಮ ಸ್ವಂತ ಜಾಗದಲ್ಲಿ, ಇಲ್ಲಿ ನಾವು ಗಮನವಿಟ್ಟು ಕೇಳಿಸ್ಕೋಬೇಕು, ಯಾಕಂದ್ರೆ ಹೆಗ್ಗಡೆಯವರ ಮನೆತನದವರು ತಮ್ಮ ಸ್ವಂತ ಜಾಗದಲ್ಲಿ ಬಿರ್ಮಣ್ಣ ಪೆರ್ಗಡೆಯವರು 4 ಧರ್ಮ ದೇವತೆಗಳಿಗೆ 4 ದೇವಸ್ಥಾನಗಳನ್ನು ಕಟ್ಟಿಸ್ತಾರೆ. ಈ 4 ದೇವಸ್ಥಾನಗಳನ್ನು ಕಟ್ಟಿಸಿದ ನಂತರ ಅಲ್ಲಿ ಉತ್ಸವಾದಿಗಳನ್ನ, ಪೂಜೆಗಳನ್ನ ನೆರವೇರಿಸ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಈಗ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕಿರೋದೇನೆಂದ್ರೆ, ಈ ಒಂದು Dharmasthala ಅಂದ್ರೆ ಆಗಿನ ಕುಡುಮ ಅನ್ನುವಂಥ ಪ್ಲೇಸ್ ಏನಿತ್ತು, ಇಲ್ಲಿ ಮೊದಲಿಗೆ ಆರಂಭವಾದಂತಹ ದೇವಸ್ಥಾನಗಳು ಈ 4 ಧರ್ಮ ದೇವತೆಗಳ ದೇವಸ್ಥಾನಗಳು. ಇಲ್ಲಿ ಇನ್ನೊಂದು ವಿಶೇಷ ಇದೆ, ಈ 4 ಧರ್ಮದೇವತೆಗಳು ಅಲ್ಲಿಗೆ ಬರ್ಲಿಕ್ಕೂ ಮುಂಚೆ, ಅಂದ್ರೆ ಸುಮಾರು 11-12ನೇ ಶತಮಾನದಲ್ಲಿ ಏನಿದೆಲ್ಲ ನಡೀತಲ್ಲ, ಇದಕ್ಕೂ ಮುಂಚೆಯೇ ಅಲ್ಲೊಂದು ಜೈನ ಬಸದಿ ಇರುತ್ತೆ Dharmasthala ದಲ್ಲಿ. ಈಗ ನೀವು ನೋಡಿದ್ರೆ ಮಂಜುನಾಥ ಸ್ವಾಮಿ ಮತ್ತು ಚಂದ್ರನಾಥ ಸ್ವಾಮಿ ಅಂತ ಹೇಳ್ತಾರೆ ಅಲ್ಲಿನ ಮುಖ್ಯ ದೇವತೆಗಳು ಯಾರು ಅಂತ ಕೇಳಿದ್ರೆ. ಈ ಚಂದ್ರನಾಥ ಸ್ವಾಮಿ ಯಾರು ಅಂತ ಅಂದ್ರೆ ಇವರು ಜೈನರ 8ನೇ ತೀರ್ಥಂಕರರು. ಸೊ Dharmasthala ದಲ್ಲಿ ಒಂದು ಕಡೆ ಚಂದ್ರನಾಥ ಸ್ವಾಮಿಯವರ ಜೈನ ಬಸದಿ, ಇನ್ನೊಂದು ಕಡೆ ಧರ್ಮ ದೇವತೆಗಳ 4 ಗುಡಿಗಳು ಇರುತ್ತೆ. ಇದೆರಡರ ಆಡಳಿತವನ್ನು ಕೂಡ ಈ ಪೆರ್ಗಡೆ ಕುಟುಂಬದವರು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಜೊತೆಗೆ ಈ ಧರ್ಮ ದೇವತೆಗಳು ಏನ್ ಹೇಳಿರ್ತಾರೆ ಪೆರ್ಗಡೆಯವರಿಗೆ ಕನಸಿನಲ್ಲಿ ಅಂತ ಅಂದ್ರೆ, ನೀನಿಲ್ಲಿ ದಾನ ಧರ್ಮಗಳನ್ನ ಮಾಡ್ತಾ ಹೋಗ್ಬೇಕು, ಇಲ್ಲಿ ನೀನು ಮಾಡುವಂತಹ ಕಾರ್ಯಗಳೇನಿದೆ ಅದರ ಮೇಲೆ ನಿನ್ನ ಕುಟುಂಬವನ್ನು ಕೂಡ ನಾವು ಬೆಳೆಸ್ಕೊಂಡು ಹೋಗ್ತೀವಿ ಅಂತ. ಸೊ ಇವರು ದಾನ ಧರ್ಮಗಳನ್ನ ಮಾಡ್ತಾ ಒಂದು ಸಲ ಏನ್ ಮಾಡ್ತಾರೆ ಅಂತ ಅಂದ್ರೆ, ಬ್ರಾಹ್ಮಣರನ್ನ ಕರೆಸಿಬಿಟ್ಟು ಸಂತರ್ಪಣೆಯನ್ನ ಮಾಡಿಸ್ಬೇಕು, ಬ್ರಾಹ್ಮಣ ಸಂತರ್ಪಣೆಯನ್ನ ಮಾಡಿಸ್ಬೇಕು ಅಂತ ಇವರಿಗೆ ಇಚ್ಛೆ ಆದಾಗ ಬ್ರಾಹ್ಮಣರಿಗೆ ಕರೀಲಿಕ್ಕೆ ಹೋಗ್ತಾರೆ. ಆದರೆ ಬ್ರಾಹ್ಮಣರು ಏನಂತ ಹೇಳ್ತಾರೆ ಅಂದ್ರೆ, ಯಾವ ಜಾಗದಲ್ಲಿ ದೇವರಿಗೆ ಪೂಜೆ ಸಲ್ತಾ ಇಲ್ವೋ, ಅಂದ್ರೆ ಧರ್ಮದೇವತೆಗಳಿಗೆ ಸಲ್ತಾ ಇದೆ ಸರಿ, ಆದ್ರೆ ಮುಖ್ಯ ದೇವತೆಗಳಿಗೆ ಅಂದ್ರೆ ದೇವರುಗಳಿಗೆ ಪೂಜೆ ಸಲ್ತಾ ಇಲ್ಲ, ಅಂಥ ಜಾಗಕ್ಕೆ ಬಂದು ನಾವು ಸಂತರ್ಪಣೆಯನ್ನ ನಡೆಸೋದು ಅಷ್ಟೊಂದು ಸರಿ ಅನ್ನಿಸ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಆದ್ರೆ ಬ್ರಾಹ್ಮಣ ಸಂತರ್ಪಣೆಯನ್ನು ಮಾಡಿಸ್ಬೇಕು ಅನ್ನುವ ತನ್ನ ಇಚ್ಛೆ ಪೂರ್ತಿ ಆಗ್ಲಿಲ್ವಲ್ಲ ಅಂತ ಪೆರ್ಗಡೆಯವರಿಗೆ ಬೇಜಾರಾಗಿ ಅವರು ಕೊರಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ ಕನಸಿನಲ್ಲಿ ಧರ್ಮದೇವತೆಗಳು ಬರ್ತಾರೆ. ಧರ್ಮದೇವತೆಗಳು ಬಂದು ಚಿಂತೆ ಮಾಡಬೇಡ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಪ್ಲೇಸ್ ಇದೆ, ಅದು ಕದಳಿವನ, ಕದ್ರಿ ಅಂತ ಕರಿತೇವೆ ಈಗ. ಸೊ ಈ ಕದಳಿವನದಿಂದ ಅಲ್ಲಿ ಒಂದು ಲಿಂಗ ಇದೆ, ಅದು ಕಾಶಿಯಿಂದ ಬಂದಂತಹ ಲಿಂಗ. ಹೀಗಾಗಿ ಆ ಕದಳಿವನಕ್ಕೆ ಹೋಗಿ ಅಲ್ಲಿಂದ ಲಿಂಗವನ್ನ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ರೆ ನಿನ್ನ ಇಚ್ಛೆ ನೆರವೇರುತ್ತೆ. ಯಾವ ಬ್ರಾಹ್ಮಣರು ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರಲ್ಲ, ಆ ರೀತಿ ಬಹಳಷ್ಟು ಜನ ಆ ನಂತರ ಬರಲಿಕ್ಕೆ ಆರಂಭವನ್ನ ಮಾಡ್ತಾರೆ ಅಂತ ಧರ್ಮದೇವತೆಗಳು ಹೇಳಿ, ಜೊತೆಗೆ ತಮ್ಮ ದೂತನಾದಂತಹ ಅಣ್ಣಪ್ಪ ಸ್ವಾಮಿಯನ್ನ ನೇಮಕ ಮಾಡಿ ಅಲ್ಲಿಂದ ನೀನು ಇಲ್ಲಿಗೆ ಲಿಂಗವನ್ನು ತಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಅಣ್ಣಪ್ಪ ಸ್ವಾಮಿ ಕದ್ರಿಯಿಂದ ಆ ಲಿಂಗವನ್ನ ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ, ಅಂದ್ರೆ ಈಗ ಯಾವ ಜಾಗದಲ್ಲಿ Dharmasthala Manjunatha ನ ದೇವಸ್ಥಾನ ಇದೆಯಲ್ಲ ಆ ಜಾಗ ಆಗ ಖಾಲಿ ಇರುತ್ತೆ, ಆ ಜಾಗದಲ್ಲಿ ಅವರು ಲಿಂಗವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ ಅಣ್ಣಪ್ಪ ಸ್ವಾಮಿ ತಂದು. ಅದಕ್ಕೆ ಅಣ್ಣಪ್ಪ ಸ್ವಾಮಿಗೆ Dharmasthala ದಲ್ಲಿ ಒಂದು ವಿಶೇಷವಾದಂಥ ಸ್ಥಾನ ಇದೆ. ಅಣ್ಣಪ್ಪ ಸ್ವಾಮಿಯೇ ಅಲ್ಲಿಯ ಒಂದು ಕ್ಷೇತ್ರನಾಥ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅಣ್ಣಪ್ಪ ಸ್ವಾಮಿಯೇ ಮಂಜುನಾಥರನ್ನ ಕರೆದುಕೊಂಡು ಬಂದು ಅಲ್ಲಿ ನೆಲೆ ನಿಲ್ಲುವಂತೆ ಮಾಡಿದ್ದು ಅಂತ. ಸೊ ಹೀಗೆ ಅಲ್ಲಿ ಒಂದು ಲಿಂಗವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಅದಾದ ನಂತರ ಅಲ್ಲಿ ಮತ್ತೆ ಉತ್ಸವಗಳು, ಪೂಜೆಗಳೆಲ್ಲ ನಡೀಲಿಕ್ಕೆ ಆರಂಭ ಆಗುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋದೇನು ಅಂತ ಅಂದ್ರೆ, ಈ ಉತ್ಸವಗಳಿಗೆ, ಪೂಜೆಗಳಿಗೆ, ದೇವಸ್ಥಾನಗಳಿಗೆ ಹೆಗ್ಗಡೆಯವರ ಕುಟುಂಬದವರು ತಮ್ಮ ಸ್ವಂತ ಜಮೀನನ್ನ ಇಡ್ತಾರೆ. ಅಂದ್ರೆ ತಮ್ಮ ಸ್ವಂತ ಜಮೀನಿನಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಈಗಿರುವಂಥ ದೇವಸ್ಥಾನ ಏನಿದೆ ಅದು ಕೂಡ ಹೆಗ್ಗಡೆಯವರ ಹೆಸರಿನಲ್ಲಿರುವ ಜಾಗ, ಜಮೀನು. ಇವತ್ತಿಗೂ ಅಲ್ಲಿ ಮುಖ್ಯ ದೇವಸ್ಥಾನ ಏನಿದೆ ಅದು ಹೆಗ್ಗಡೆಯವರ ಹೆಸರಿನಲ್ಲಿಯೇ ಇದೆ ಆ ಜಾಗ ಅನ್ನೋದು ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಇಷ್ಟಾದ ಮೇಲೆ ಬಿರ್ಮಣ್ಣ ಪೆರ್ಗಡೆಯವರು ಕಾಲವಾಗ್ತಾರೆ. ಬಿರ್ಮಣ್ಣ ಪೆರ್ಗಡೆಯವರ ನಂತರದಲ್ಲಿ ಬಂದಂತಹ ಪದ್ಮಯ್ಯ ಹೆಗಡೆ ಅನ್ನುವಂಥವ್ರು ಏನಿದ್ದಾರೆ ಅವರ ಕಾಲದಲ್ಲಿ ಅಲ್ಲಿ ಕಲ್ಲೇರಿ ತಾಯ ಅನ್ನುವಂತಹ ಒಂದು ದೈವವನ್ನ ತರಲಾಗುತ್ತೆ. ಕಲ್ಲೇರಿ ಅನ್ನುವಂಥ ಒಂದು ಸ್ಥಳದಲ್ಲಿ ಒಂದು ದೈವ ಇರುತ್ತೆ. ಆ ದೈವವನ್ನು ಅಲ್ಲಿ ಕರ್ಕೊಬಂದು ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತೆ. ಈ ದೈವದ ವಿಶೇಷ ಏನು ಅಂತಂದ್ರೆ ಆ ದೈವ ಆಣೆ ಪ್ರಮಾಣಗಳ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ಇವತ್ತಿಗೂ ಕೂಡ Dharmasthala ದಲ್ಲಿ ಆಣೆ ಪ್ರಮಾಣಗಳಿಗೆ ಸಾಕಷ್ಟು ಮಹತ್ವವನ್ನು ನೀಡಲಾಗುತ್ತೆ, ಮಾತಿಗೆ ಮಹತ್ವವನ್ನು ನೀಡಲಾಗುತ್ತೆ. ಯಾಕೆ ಅಂದ್ರೆ ಅಲ್ಲಿ ಈ ದೈವಗಳು ತಮ್ಮ ತಮ್ಮ ಕೆಲಸಗಳನ್ನ ನಿರ್ವಹಿಸ್ತಾ ಇದೆ ಅನ್ನುವ ಕಾರಣಕ್ಕಾಗಿ. ಸೊ ಬಹಳಷ್ಟು ಜನ ಹೆಗಡೆಯವರು ಆಳ್ತಾ ಇರ್ತಾರೆ. ಮುಂದೆ 1503ರಲ್ಲಿ ದೇವರಾಜ ಹೆಗಡೆ ಅನ್ನುವಂಥವರು ಅಧಿಕಾರಕ್ಕೆ ಬರ್ತಾರೆ. ಈ ದೇವರಾಜ ಹೆಗಡೆ ಅವರ ಕಾಲದಲ್ಲಿ ಉಡುಪಿಯ ಸೋದೆ ಮಠದ ಶ್ರೀಗಳಾದಂತಹ ವಾದಿರಾಜ ತೀರ್ಥರು Dharmasthala ಕ್ಕೆ ಭೇಟಿಯನ್ನ ಕೊಡ್ತಾರೆ. ಈ ವಾದಿರಾಜ ತೀರ್ಥರು Dharmasthala ಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ನಡೀತಾ ಇರ್ತಕ್ಕಂಥ ದಾನ ಧರ್ಮಗಳನ್ನು ನೋಡಿ ಸಂತೋಷ ಪಡ್ತಾರೆ. ಆದರೆ ಯಾವುದೇ ದಾನಗಳನ್ನ ಹೆಗ್ಗಡೆಯವರಿಂದ ಈ ಶ್ರೀಗಳು ಅಂದ್ರೆ ವಾದಿರಾಜ ತೀರ್ಥರು ಪಡ್ಕೊಳ್ಳೋದಿಲ್ಲ. ಯಾಕೆ ಅಂತ ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಇಲ್ಲಿರುವಂತಹ ದೇವರು ದೈವಗಳು ತಂದು ಪ್ರತಿಷ್ಠಾಪನೆ ಮಾಡಿರುವಂತಹ ದೇವರು, ಶಾಸ್ತ್ರೋಕ್ತವಾಗಿ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಲಿ ಅಥವಾ ಕಳಶ ಪ್ರತಿಷ್ಠಾಪನೆ ಆಗಲಿ ಆಗಿಲ್ಲ. ಹೀಗಾಗಿ ದೈವಗಳು ತಂದು ಪ್ರತಿಷ್ಠಾಪಿಸಿರುವ ಲಿಂಗ ಇರುವಂತಹ ಜಾಗದಿಂದ ನಾನು ಈ ಒಂದು ದಾನಗಳನ್ನ ಪಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಅವರಿಗೆ ದೇವರಾಜ ಹೆಗ್ಗಡೆ ಅವರಿಗೆ ಬೇಜಾರಾಗತ್ತೆ. ಅವರು ಇವ್ರ ಜೊತೆ ವಾದವನ್ನ ಮಾಡಿ, ಅಂದ್ರೆ ಚರ್ಚೆಯನ್ನ ಮಾಡಿ ಇದಕ್ಕೆ ಪರಿಹಾರ ಏನು ಅಂತ ಕೇಳಿ ಅವರು ಹೇಳಿದಂತಹ ಎಲ್ಲ ವಸ್ತುಗಳನ್ನು ತಗೊಂಡು ಬಂದು ಸ್ವತಃ ವಾದಿರಾಜ ತೀರ್ಥರ ಕೈಯಿಂದ Dharmasthala ದ Manjunatha ಸ್ವಾಮಿಗೆ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ನೆರವೇರಿಸ್ತಾರೆ. ನೋಡಿ, ದೇವರನ್ನ ತಂದಿಟ್ಟು ಸುಮಾರು ನೂರಾರು ವರ್ಷಗಳ ನಂತರದಲ್ಲಿ ವಾದಿರಾಜ ತೀರ್ಥರು ಬಂದು ಅಲ್ಲಿ ಮತ್ತೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಅದು ಕೂಡ ವೈಷ್ಣವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರಗಳಿಂದ ಅವರು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ, ಕಲಶ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ಜೊತೆಗೆ ಅಲ್ಲಿ ನಡೀತಾ ಇದ್ದಂತಹ ಧರ್ಮ ಕಾರ್ಯಗಳನ್ನ ನೋಡಿ ಈ ಕುಡುಮ ಅನ್ನುವ ಪ್ಲೇಸು ಇವತ್ತಿನಿಂದ Dharmasthala ಅಂತ ಹೆಸರಾಗಲಿ ಅಂತ ವಾದಿರಾಜ ತೀರ್ಥರು ಹೆಸರನ್ನ ಇಡ್ತಾರೆ. ಅವತ್ತಿನಿಂದ Dharmasthala ಈಗಿರುವ Dharmasthala ವಾಗಿ ಮಾರ್ಪಾಟಾಗುತ್ತೆ. ಜೊತೆಗೆ ಮಂಜುನಾಥ ಸ್ವಾಮಿ ಈಗ ಅಲ್ಲಿ Dharmasthala ದಲ್ಲಿ ಒಂದು ಪ್ರಮುಖ ದೇವರಾಗಿ ನಿಂತಿದ್ದಾರೆ. ಮಂಜುನಾಥ ಸ್ವಾಮಿ ಅಷ್ಟೇ ಅಲ್ಲದೆ ಅಲ್ಲಿರುವಂಥ ಧರ್ಮದೇವತೆಗಳಿಗೂ ಸಹ ಪೂಜೆ ನೆರವೇರುತ್ತೆ, ಚಂದ್ರನಾಥ ಸ್ವಾಮಿಗೆ ಪೂಜೆ ನೆರವೇರುತ್ತೆ, ಅಣ್ಣಪ್ಪ ಸ್ವಾಮಿಗೆ ಪೂಜೆ ನೆರವೇರುತ್ತೆ, ದೈವಗಳಿಗೆ ಪೂಜೆ ನೆರವೇರುತ್ತೆ. ಇದೆಲ್ಲದೂ ಸೇರಿ Dharmasthala ಆಗಿದೆ. ಮತ್ತೆ ನಾವಿಲ್ಲಿ ಗಮನಿಸಬೇಕಾಗಿರುವ ಮತ್ತೊಂದು ವಿಶೇಷವಾದಂತಹ ಇದೇನಂತ ಅಂದ್ರೆ, ಅಲ್ಲಿ ಇವತ್ತಿಗೂ ಕೂಡ ವೈಷ್ಣವ ಬ್ರಾಹ್ಮಣರು ಪೂಜೆಯನ್ನ ಮಾಡ್ತಾರೆ. ಆ ಕ್ಷೇತ್ರದ ಅರ್ಚಕರು ವೈಷ್ಣವರಾಗಿದ್ದಾರೆ, ಆದರೆ ಆ ಕ್ಷೇತ್ರದ ಆಡಳಿತ ಜೈನರ ಕೈಯಲ್ಲಿದೆ. ಸೊ ಇದೆಲ್ಲ ಆದ ನಂತರವೂ ಕೂಡ ಸಾಕಷ್ಟು ಜನ ಹೆಗ್ಗಡೆಯವರು ಆಡಳಿತವನ್ನ ಮಾಡ್ತಾರೆ, ಬಂದು ಹೋಗ್ತಾರೆ. ಬಹಳಷ್ಟು ಜನ ಅಂದ್ರೆ ಒಬ್ಬೊಬ್ಬರ ಕಾಲದಲ್ಲಿ ಒಂದೊಂದು ಅಭಿವೃದ್ಧಿ ಕಾರ್ಯವನ್ನ ಅಲ್ಲಿ ಮಾಡಲಾಗತ್ತೆ. ಒಬ್ಬರ ಕಾಲದಲ್ಲಿ ಒಳಗಡೆ ದೇವಸ್ಥಾನವನ್ನ ಕಟ್ತಾರೆ, ಇನ್ನೊಬ್ರ ಕಾಲದಲ್ಲಿ ಹೊರಗಡೆ ಆ ಪೌಳಿ ಏನಿದೆಯಲ್ಲ ಈಗಿರುವಂಥ ದೇವಸ್ಥಾನದ ಹೊರಭಾಗ ಅದನ್ನ ಕಟ್ತಾರೆ, ಇನ್ನೊಬ್ರ ಕಾಲದಲ್ಲಿ ಬೆಳ್ಳಿ ರಥವನ್ನ ಮಾಡ್ತಾರೆ. ಹಿಂಗೆ ಕಾಲಾನಂತರದಲ್ಲಿ ಅಭಿವೃದ್ಧಿ ಆಗ್ತಾ ಇರುತ್ತೆ. ಅಲ್ಲಿರುವಂಥ ಕಟ್ಟಡಗಳಿರ್ಬೋದು, ಇದೆಲ್ಲದನ್ನು ಕೂಡ ಒಬ್ಬೊಬ್ಬರು ಒಬ್ಬೊಬ್ಬರು ಕಟ್ಟಿಸ್ತಾ ಹೋಗ್ತಾರೆ. ಕಟ್ಟಿಸಿದ್ದೆಲ್ಲದೂ ಕೂಡ ಹೆಗ್ಗಡೆಯವರೇ, ಹೆಗ್ಗಡೆಯವರ ವಂಶಸ್ಥರೇ ಕಟ್ಟಿಸಿದ್ದಂಥದ್ದು. ಆಮೇಲೆ ಮಂಜಯ್ಯ ಹೆಗ್ಗಡೆ ಅನ್ನುವಂಥವ್ರು, ಈಗಿರುವ ವೀರೇಂದ್ರ ಹೆಗ್ಗಡೆ ಅವರು ಏನಿದಾರಲ್ಲ, ಇವ್ರಿಗಿಂತ ಹಿಂದಿನವರು ಅಂದರೆ ಮೂರನೇ ಅವರು. ಈಗ ನಾವು ರಿವರ್ಸ್ ಗೇರಲ್ಲಿ ನೋಡ್ಕೊಂಡು ಹೋದರೆ ಮೂರನೇ ಅವರು ಮಂಜಯ್ಯ ಹೆಗ್ಗಡೆ ಅವರು. ಅವರನ್ನ ಯಾಕೆ ನಾವಿಲ್ಲಿ ನೆನಪು ಮಾಡ್ಕೋಬೇಕು ಅಂತ ಅಂದರೆ, ಅವರು 1933ರಲ್ಲಿ ಅಂದರೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆಯೇ ಈ Dharmasthala ದಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ಮಾಡ್ತಾರೆ. ಯಾವ Dharmasthala ದಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರಲ್ಲ, ಅಂಥ ಒಂದು Dharmasthala ಯಾವ ಧರ್ಮಕ್ಕೆ ಸೇರಬೇಕು ಅನ್ನುವ ಒಂದು ಚರ್ಚೆಯನ್ನು ಈಗ ನಾವೆಲ್ಲರೂ ಮಾಡ್ತಾ ಇದ್ದೇವೆ. ಇದು ನಮ್ಮಗಳ ಅಂದರೆ ನಮ್ಮ ಈಗಿನ ತಲೆಮಾರಿನ ಶುದ್ಧ ಮೂರ್ಖತನಕ್ಕಿಳಿದಂತಹ ಒಂದು ಕೈಗನ್ನಡಿ. Dharmasthala ದಂಥ Dharmasthala ವನ್ನು ಯಾವ ಧರ್ಮಕ್ಕೆ ಸೇರಬೇಕು, ಇಲ್ಲಿ ಯಾವ ಜಾತಿ ನಡೀತಾ ಇದೆ, ಅಲ್ಲಿ ಏನು ಹಿಂದೆ ಏನಾಗಿತ್ತು, ಮುಂದೆ ಏನಾಗಿದೆ, ಇದಕ್ಕೆ ಕಟ್ಟುಕತೆಗಳನ್ನ ಸೃಷ್ಟಿ ಮಾಡ್ಕೊಂಡು ಮಾತಾಡೋದು ನಿಜವಾಗ್ಲೂ ಕೂಡ ನಮ್ಮ ಮೂರ್ಖತನ. ಸೊ 1933ರಿಂದ ಅಲ್ಲಿ ಸರ್ವಧರ್ಮ ಸಮ್ಮೇಳನಗಳು ನಡ್ಕೊಳ್ತಾನೆ ಬರುತ್ತೆ. ಆಮೇಲೆ ಅಲ್ಲಿ ಸಾಕಷ್ಟು ಮದುವೆಗಳನ್ನ ಮಾಡಿಸೋದಕ್ಕೆ Dharmasthala ಫೇಮಸ್ ಆಗಿದೆ. ಮತ್ತೆ ಈಗಿರುವಂತ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ಸದಸ್ಯರಾದಾಗ ಹೆಗ್ಗಡೆ ಅವರು ಇದಕ್ಕೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಬಿಟ್ರು, ಇದು ತಪ್ಪು ಅನ್ನುವಂಥ ಚರ್ಚೆಗಳು ಕೇಳಿಬಂತು. ಆದರೆ ಇನ್ನೊಂದು ಬಹಳ ಮುಖ್ಯವಾದಂಥ ವಿಷಯ ನಮ್ಮೆಲ್ಲರಿಗೂ ಗೊತ್ತಿಲ್ಲದೆ ಇರೋದೇನೆಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಮದ್ರಾಸ್ ಶಾಸನ ಸಭೆಯಲ್ಲಿ ಮಂಜಯ್ಯ ಹೆಗ್ಗಡೆ ಅವರು ಸುಮಾರು 20 ವರ್ಷಗಳ ಕಾಲ ಶಾಸಕರಾಗಿರ್ತಾರೆ, ಅಂದ್ರೆ ಸದಸ್ಯರಾಗಿರ್ತಾರೆ. ಇದು ನಾವಿಲ್ಲಿ ಗಮನಿಸಬೇಕಾಗಿರೋದು. ಮಂಜಯ್ಯ ಹೆಗ್ಗಡೆ ಅವರು ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಒಂದು 1982ರಲ್ಲಿ ಒಂದು ಶಾಸನವನ್ನು ತರ್ತಾರೆ. ಅದೇನಂದ್ರೆ ದೇವದಾಸಿ ಪದ್ಧತಿ ನಿಷೇಧ ಕಾಯ್ದೆ ಅಂತ. ಅದು ಬರೋದಕ್ಕೂ ಹತ್ತಾರು ವರ್ಷಗಳ ಮುಂಚೆಯೇ Dharmasthala ದಲ್ಲಿ ದೇವದಾಸಿ ಪದ್ಧತಿಯನ್ನ ನಿಷೇಧ ಮಾಡಿದಂಥವ್ರು ಮಂಜಯ್ಯ ಹೆಗ್ಗಡೆಯವರು. ಸೊ ಇಷ್ಟೊಂದು ಒಳ್ಳೆ ಕೆಲಸವನ್ನ ಹೆಗ್ಗಡೆಯವರ ಕುಟುಂಬ ಮಾಡಿದೆ, ಇದನ್ನು ನಾವು ಮರಿಬಾರ್ದು. ಅದಾದ ನಂತರ ಅವರ ನಂತರದಲ್ಲಿ ರತ್ನವರ್ಮ ಹೆಗ್ಗಡೆಯವರು, ರತ್ನವರ್ಮ ಹೆಗ್ಗಡೆಯವರ ನಂತರದಲ್ಲಿ ಈಗಿರುವಂತಹ ವೀರೇಂದ್ರ ಹೆಗ್ಗಡೆಯವರು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಈಗ ನೀವೇ ನಿರ್ಧಾರವನ್ನ ಮಾಡಿ, ಜೈನ ಧರ್ಮಕ್ಕೆ ಸೇರಿದಂತಹ ಹೆಗ್ಗಡೆಯವರು ತಮ್ಮ ಜಮೀನಿನಲ್ಲಿ ಈಶ್ವರನ ಪ್ರತಿರೂಪವಾಗಿರುವಂತಹ ಶ್ರೀ ಮಂಜುನಾಥ ಸ್ವಾಮಿಗೆ ಕಟ್ಟಿಸಿರುವಂತಹ ದೇವಸ್ಥಾನ, ವೈಷ್ಣವರೇ ಪೂಜೆ ಮಾಡುವ ವೈಷ್ಣವ ಸಂಪ್ರದಾಯದ ಪ್ರಕಾರ ಶ್ರೀ ವಾದಿರಾಜರು ಬಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನ ಶ್ರೀ Dharmasthala ದ ದೇವಸ್ಥಾನ ಜೈನ ದೇವಸ್ಥಾನ ಹೇಗಾಗತ್ತೆ? ಕೆಲವರು ಇದನ್ನ ಜೈನ ಧರ್ಮಕ್ಕೆ ಸೇರಿದಂತಹ ಸ್ಥಳ ಅಂತಂದ್ರೆ ತಪ್ಪೇನಿಲ್ಲ, ಯಾಕಂದ್ರೆ ಅಲ್ಲಿ ಚಂದ್ರನಾಥ ಸ್ವಾಮಿ ಜೈನರ ಬಸದಿ, ಚಂದ್ರನಾಥ ಸ್ವಾಮಿಯು ಕೂಡ ಅಲ್ಲಿ ಮುಖ್ಯ ದೇವರು, ಮತ್ತೆ ಧರ್ಮದೇವತೆಗಳಿಂದ ನಡೀತಾ ಇರುವಂತಹ Dharmasthala. ಜೈನರು ಅಥವಾ ಹಿಂದೂಗಳು ಅನ್ನುವ ಭೇದವೇ ಇಲ್ಲದೆ ಅಲ್ಲಿ ನಡೆದುಕೊಂಡು ಬಂದಂತಹ ಸಂಪ್ರದಾಯ ಏನಿದೆ ಇದನ್ನ ಈಗ ವಿಂಗಡಣೆ ಮಾಡಿ ನೋಡುವಂಥದ್ದು ಕೂಡ ಅಷ್ಟೊಂದು ಸರಿಯಲ್ಲ. ಆದರೆ Dharmasthala ದ Manjunatha ಸ್ವಾಮಿ ನಿಜವಾಗಿಯೂ ಒಂದು ಹಿಂದೂ ದೇವಸ್ಥಾನ. ಇದನ್ನ ಸ್ವತಃ ಹೆಗ್ಗಡೆ ಅವರೇ ಬಹಳಷ್ಟು ಸಲ ಹೇಳಿದ್ದಾರೆ. ಹಿಂದೂ ಧರ್ಮಕ್ಕೆ ಸೇರಿದಂತಹ ಒಂದು ಶಿವನ ರೂಪವಾದ ಮಂಜುನಾಥ ಸ್ವಾಮಿ, ವೈಷ್ಣವರು ಅಲ್ಲಿ ಪೂಜೆಯನ್ನ ಮಾಡ್ತಾರೆ, ನಾವು ಜೈನರು ಆಡಳಿತವನ್ನ ಮಾಡ್ತೇವೆ. ಇಂತಹ ಒಂದು ಕಾಂಬಿನೇಷನ್ ಟ್ರ್ಯಾಂಗಲ್ ಬೇರೆ ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇಂಥ ಒಂದು ಅಪರೂಪದ ಸ್ಥಳ Dharmasthala ದ ಒಂದು ಸಣ್ಣ ಕಥೆಯನ್ನ, ನಿಜವಾದ ಕಥೆಯನ್ನ ನಿಮ್ಮ ಮುಂದಿಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ನೀವೇ ನಿರ್ಧಾರ ಮಾಡಿ ಈಗ Dharmasthala ದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದನ್ನ ಖಂಡಿತ ನಾವು ಗೌರವಿಸ್ತೇವೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ.